Gaangavathi ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರು, ಬಡವರ ಬಂಧು, ದೀನದಲಿತರ ಆಶಾಕಿರಣರಾದ ಮತ್ತು ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿಯವರ ವಿಶೇಷ ಕಾಳಜಿಯಿಂದಾಗಿ ಇಂದು ಗಂಗಾವತಿ ನಗರದ ಗಂಗಾವತಿ ತಾಲೂಕು ಒಕ್ಕಲ್ತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘಕ್ಕೆ ನೂತನ ನಾಮನಿರ್ದೇಶನ ಸದಸ್ಯರುಗಳನ್ನು ಆಯ್ಕೆ ಮಾಡುವಲ್ಲಿ ತಮ್ಮದೇ ಆದ ಶ್ರಮವನ್ನು ವಹಿಸಿದ್ದಾರೆ. ಈ ಒಂದು ನೂತನ ನಾಮನಿರ್ದೇಶನ ಸದಸ್ಯರಾಗಿ ಗಿರೀಶ್ ನಾಯಕ್ ಅವರು ಆಯ್ಕೆಯಾದ ಹಿನ್ನೆಲೆಯಲ್ಲಿ ಇಂದು ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಅವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ನೂತನವಾಗಿ ಆಯ್ಕೆಯಾದ ನಾಮನಿರ್ದೇಶನ ಸದಸ್ಯರುಗಳ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ನಂತರ ಪಕ್ಷದ ಮುಖಂಡರುಗಳು ಮತ್ತು ಇಕ್ಬಾಲ್ ಅನ್ಸಾರಿ ಅವರ ಅಭಿಮಾನಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ.
ಅಣ್ಣ, ಇದೀನಿ. ನಾಗಾರ್ಜುನ ಜರ ಪಲ್ಟು, ನಾಗಾರ್ಜುನ ಜರ ಪಲ್ಟು.
ಯೂತ್ ಲೀಡರ್ सामने करो जरा।
ರಫೀಕ್ ಭಾಯ್, ಅಧಿಕಾರಿಗಳಿಗೆ ಗಿರೀಶ್ ನಾಯಕ್ ಅವರು.
रमन भाई, देखो जरा। एक रख ले, एक ऑफिस में।
ತಡ್ರಿ ಸರ್.
ओके ना।
ಹೋಗಿ ಹುಲಿ ಹಾಕು ಹುಲಿ.
ಬಾ ಬಾ ಹುಲಿ ಹಾಕ ಬಗರ್.
ಹಾ, ಐತೆ ನೋಡಿ ಚೀಲ, ಐತೆ ನೋಡಿ, ತಾಯಿ ಬಿಡೋಣ ಅಂದ್ರೆ. ಅಣ್ಣ, ಅಲ್ಲೇ ನೋಡಿ ಚೀಲ. ಹಾ, ನೋಡಪ್ಪ ಈ ಕಡೆ.
ಬಾ ಹುಲಿ ಬಾ ಎಂತ ಬಿಡು.
ಆಗ್ತಾನ ತಡಿ.
ತಡಿ ತಡಿ ಅಷ್ಟೇ.
ಇಬ್ಬಿಬ್ರೆ ಬಂದ್ಬಿಡು, ಇಬ್ಬಿಬ್ರೆ. ಹಾ, ನೆಕ್ಸ್ಟ್. ಯಾರ ಬಿಟ್ಟಾರ ಯಾಕ ಸುಮ್ಮನೆ?
ಮಾರಾಟ ಸಹಕಾರ ಸಂಘ ನಿಯಮಿತ ಗಂಗಾವತಿ, ಇದರ ಆಡಳಿತ ಮಂಡಳಿಗೆ ಶ್ರೀ ಗಿರೀಶ್ ನಾಯಕ್, ವಾರ್ಡ್ ನಂಬರ್ 3, ಗಂಗಾವತಿ ಇವರನ್ನು ಸರ್ಕಾರದ ಆದೇಶದ ಮೇರೆಗೆ ಸದಸ್ಯರನ್ನಾಗಿ ನೇಮಕಾತಿ ಮಾಡಿರ್ತಾರೆ. ಅದರ ನಾಮನಿರ್ದೇಶನ ಪತ್ರವನ್ನು ಹಸ್ತಾಂತರಿಸ್ತಾರೆ.
ಸೈಲೆಂಟ್. ಹಾಂ.
ನಾಮನಿರ್ದೇಶನ.
ನಾಮನಿರ್ದೇಶನ ಮಾಡಿರ್ತಕ್ಕಂಥ ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಿಗೆ ಹಾಗೂ ಡಿ.ಕೆ. ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವರಾಜ್ ತಂಗಡಗಿಯವರಿಗೆ ಹಾಗೂ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬ್ರವರಿಗೆ ಅಭಿನಂದನೆಗಳನ್ನು ತಿಳಿಸ್ತೇವೆ.
ಗಿರೀಶ್ ಅಣ್ಣನವರಿಗೆ ನಮ್ಮ ಅಧಿಕಾರಿಗಳಿರ್ತಕ್ಕಂಥ ಅನಿಲ್ ಕುಮಾರ್.
ಮಾಜಿ ಸಚಿವರು ಹಾಗೂ ಗಂಗಾವತಿಯ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ವ್ಯಕ್ತಿಯಾದಂಥ ನಿಮ್ಮೆಲ್ಲರ ನೆಚ್ಚಿನ ನಾಯಕರಂತ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿಯವರ ಆದೇಶದ ಮೇರೆಗೆ ಸರ್ಕಾರದಿಂದ ಗಂಗಾವತಿ ತಾಲೂಕಾ ಒಕ್ಕಲುತನ ಹುಟ್ಟವಳಿ ಮಾರಾಟ ಮಹಾಸಮಿತಿಗೆ TAPCMSಗೆ ಇಂದು ನೂತನವಾಗಿ ನಮ್ಮ ಪಕ್ಷದ ವತಿಯಿಂದ ಯುವ ನಾಯಕನಾದಂಥ ಶ್ರೀ ನಮ್ಮ ಯೋಗೀಶ್ ಕೃಷ್ಣಪ್ಪ ಗಿರೀಶ್ ಕೃಷ್ಣಪ್ಪ ನಾಯಕರವರು ಅಧಿಕೃತವಾಗಿ ಇಂದು ನಾಮನಿರ್ದೇಶನಗೊಂಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಗಿರೀಶ್ ನಾಯಕರವರು ಪಕ್ಷದ ಆದೇಶದಂತೆ ಈ ಒಂದು ಕೊಟ್ಟ ಜವಾಬ್ದಾರಿಯನ್ನು ತಾಲೂಕಿನ ಒಕ್ಕಲುತನ ಹುಟ್ಟವಳಿ ರೈತರಿಗೆ ಸಿಗತಕ್ಕಂಥ ನ್ಯಾಯಯುತವಾದಂಥ ರಸಗೊಬ್ಬರಗಳು, ಕ್ರಿಮಿನಾಶಕಗಳು ಹಾಗೂ ಇನ್ನಿತರ ಸಲಕರಣೆಗಳ ಬಗ್ಗೆ ಭಾಳಷ್ಟು ಮಾಹಿತಿ ಅಧಿಕಾರಿಗಳು ತೆಗೆದುಕೊಂಡು ತಾವು ಯಾವಾಗಲೂ ರೈತರ ಪರವಾಗಿರಬೇಕು. ಗಂಗಾವತಿ ತಾಲೂಕಿನ ಎಲ್ಲ ರೈತರಿಗೂ ತಮ್ಮಿಂದ ಆದಷ್ಟು ಒಳ್ಳೆಯದಾಗಲಿ. ಇದರ ಜೊತೆಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರಂತ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿಗೆ ತಾವು ಇನ್ನೂ ಹೆಚ್ಚಿನ ಹೆಸರನ್ನು ಕೀರ್ತಿಯನ್ನು ತರಬೇಕು ಹಾಗೂ ತಾವು ಬೆಳಿಬೇಕು. ತಮ್ಮ ತಂದೆಯವರ ಹಿರಿಯ ಕಾಂಗ್ರೆಸ್ ಮುಖಂಡರು ಅವರ ಮಾರ್ಗದರ್ಶನ ಸಹ ಮುಂದೆ ನಡೆದು ನಮ್ಮೆಲ್ಲರ ಕಾಂಗ್ರೆಸ್ ಪಕ್ಷದ ವತಿಯಿಂದ ತಮ್ಮೆಲ್ಲರ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ ಎಂದು ನಾವೆಲ್ಲರೂ ಇಂದು ಹಾರೈಸುತ್ತೇವೆ. ಮತ್ತೊಮ್ಮೆ ತಮ್ಮನ್ನು ನಾಮನಿರ್ದೇಶನ ಮಾಡಿದಂಥ ನಮ್ಮ ನೆಚ್ಚಿನ ಮಾಜಿ ಸಚಿವರಾದಂಥ ಇಕ್ಬಾಲ್ ಅನ್ಸಾರಿಗೆ ತುಂಬ ಹೃದಯದ ಧನ್ಯವಾದ.
ನಾಯಕರಾದಂಥ ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರು ತಮಗೆ ಪಕ್ಷಕ್ಕೆ ನಿಷ್ಠರಾಗಿ ದುಡಿದಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಯಾವ್ಯಾವ ಇಲಾಖೆಯಲ್ಲಿ ಯಾರ್ಯಾರು ಸೂಕ್ತ ಎಂಬುದನ್ನು ಕಂಡು ಅಂಥ ಕಾರ್ಯಕರ್ತರಿಗೆ ನಾಮನಿರ್ದೇಶನವನ್ನು ಮಾಡಿಸಿ ಅವರು ಸತತವಾಗಿ ಬೆಂಗಳೂರಲ್ಲಿ ಇದ್ದು ಇವತ್ತು ನಮ್ಮ ಕಾರ್ಯಕರ್ತರಿಗೆ ಅನುಕೂಲ ಆಗಬೇಕು, ನಮ್ಮ ಕಾರ್ಯಕರ್ತರು ಸಹ ಅಧಿಕಾರದ ಒಂದು ರುಚಿಯನ್ನು ಕಾಣಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಅವರು ಗಂಗಾವತಿಯಲ್ಲಿದ್ದು ಪತ್ರ ಕಳಿಸಿ ಅದು ಬರಬೇಕಾದ್ರೆ ಅಲ್ಲಿ ನಾನಾ ಥರದ ಏನೈತಲ್ಲ ಕುಚೇಷ್ಟೆಗಳು ನಡೀತಾವೆ. ಅದನ್ನು ಮನಗೊಂಡು ಅವತ್ತು ನನ್ನ ಕಾರ್ಯಕರ್ತರು ನನಗೆ ಹಗಲು ರಾತ್ರಿ ಅವ್ರು ದುಡ್ದಾರ, ನಾನು ಅವ್ರ ಸರಾಗಿ ದುಡಿತೀನಿ. ತನ್ನ ಮನೆದು ಎಲ್ಲ ಕೆಲಸಗಳನ್ನು ಬಿಟ್ಟು ಇವತ್ತು ಅಲ್ಲಿ ಕುಂತಾರ. ಜನರಿಗೆ ಏನಾಗೈತೆ, ಜನರು ಏನು ಗಂಗಾವತಿ ಬಿಟ್ಬಿಟ್ರು, ಗಂಗಾವತಿ ಬಿಟ್ಟು ಬೆಂಗಳೂರಲ್ಲಿ ಕುಂತು ಬಿಟ್ರು ಅಂತಂದ್ರೆ ಗಂಗಾವತಿಯಲ್ಲಿ ಬಿಟ್ಟು ಬೆಂಗಳೂರಲ್ಲಿ ಸುಮ್ಮನೆ ಕುಂತಿಲ್ಲ. ಇಂಥವೆಲ್ಲ ಕೆಲಸಗಳನ್ನು ಏನೈತಲ್ಲ ಮಾಡ್ತಾ ಇದ್ದಾರೆ. ನಾವು ಅವರ ಹೆಸರು ತರಬೇಕಾದ್ರೆ ನಿಮಗೇನು ನಾಮನಿರ್ದೇಶನ ಮಾಡಿದ್ದೀವಿ, ಯಾವ್ಯಾವ ಇಲಾಖೆಗಳಲ್ಲಿ ನಾಮನಿರ್ದೇಶನ ಆಗಿ ನೀವು ಸದಸ್ಯರಾಗಿದ್ದೀರಿ, ಆ ಇಲಾಖೆಯಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಅಲ್ಲಿ ಏನೇನು ಕರ್ತವ್ಯಗಳದನ್ನು ತಾವೆಲ್ಲರೂ ಅದರ ಕಡೆ ಗಮನ ಕೊಟ್ಟು ತಾವು ಕೆಲಸ ಮಾಡಬೇಕು. ಈ TAPCMSನಲ್ಲಿ ಗಿರೀಶ್ ನಾಯಕ್ ಅವರಿಗೆ ಇವತ್ತು ನಾಮನಿರ್ದೇಶನ ಮಾಡಿಸಿದ್ದಾರೆ. ಇವತ್ತು ಅಧಿಕಾರದ ಏನೈತಲ್ಲ ಇವತ್ತು ಪತ್ರ ಕೊಟ್ಟು ಅವರಿಗೆ ಇವತ್ತಿನಿಂದ ಅವರು ಅಧಿಕೃತವಾಗಿ ಈ TAPCMS ಸದಸ್ಯರಾಗಿ ಇವತ್ತು ಇಲ್ಲಿ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಅನುಕೂಲ ಆಗ್ತದೆ. ಈ TAPCMSನಲ್ಲಿ ರೈತರಿಗೆ ಏನೇನು ಇಲ್ಲಿಂದ ಸಹಕಾರ ಸಹಾಯ ಸಿಗ್ತದೆ ಈ ಇಲಾಖೆಯಲ್ಲಿ, ನೀವು ಅದನ್ನು ಮನಗಂಡು ನಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲ ರೈತರಿಗೆ ನೀವು ಅವ್ರಿಗೆ ಅನುಕೂಲ ಆಗುವಂಥ ಏನಂತಲ್ಲ ಕೆಲಸಗಳನ್ನು ನೀವು ಮಾಡಬೇಕು. ರೈತರಿಗೆ ಏನು ಮುಟ್ಟಿಸ್ಬೇಕು, ಏನು ಅದು ಕೃಷಿ ಸೈಡ್ ಇದೆ, ಗೊಬ್ಬರ ಇದೆ, ಇಲ್ಲಿಂದ ಮಾರುವಂಥ ಕಡಿಮೆ ದರದಲ್ಲಿ ಇದು ಸಿಗ್ತೈತೆ, ಬೇರೆ ಮಾರ್ಕೆಟಿಗೆ ಹೋದರೆ ಭಾಳ ರೇಟ್ ಇದೆ. ಇವತ್ತು ಸರ್ಕಾರದ ವತಿಯಿಂದ ಬರುವಂಥ ಎಲ್ಲ ಅನುಕೂಲತೆಗಳನ್ನು ರೈತರಿಗೆ ನಿಮ್ಮ ಇಲಾಖೆಯಿಂದ ಏನು ಸವಲತ್ತು ಸಿಗ್ತೈತೆ ಆ ಎಲ್ಲ ಸವಲತ್ತುಗಳನ್ನು ಆ ರೈತರಿಗೆ ಮುಟ್ಟಿದರೆ ನೀವು ಈ ಸದಸ್ಯರಾಗಿ ಇಕ್ಬಾಲ್ ಅನ್ಸಾರಿ ಅವರ ಪರವಾಗಿ ನೀವು ಕೆಲಸ ಮಾಡಿದ್ರೆ ನಮ್ಮ ಅವ್ರು ನಿಮ್ಗೆ ನಾಮನಿರ್ದೇಶನ ಮಾಡಿದಂಥ ನಾಯಕರಿಗೂ ಮತ್ತು ನಿಮಗೂ ಮತ್ತು ಪಕ್ಷದ ಎಲ್ಲ ಮುಖಂಡರಿಗೆ ಏನಂತಲ್ಲ ಗೌರವ ಬರ್ತದೆ. ಇದರಿಂದ ಎಲ್ಲ ರೈತರು ಸಹ ಏನಂತಲ್ಲ ಇಕ್ಬಾಲ್ ಅನ್ಸಾರಿ ಮಾಡಿಸಿದ್ರಪ್ಪ, ಒಳ್ಳೆ ವ್ಯಕ್ತಿಗೆ ಮಾಡಿಸಿದ್ರ, ಒಳ್ಳೆ ಯುವಕರಿಗೆ ಮಾಡಿಸಿದ್ರ, ಆತ ತಿರುಗಿ ನಮ್ಗೆ ಏನೇನು ಬೇಕಾದಂಥ ಕೆಲಸಗಳನ್ನು ನಮಗೆ ಅನುಕೂಲ ಆಗುವಂಥ ಕೆಲಸಗಳನ್ನು ಆ ವ್ಯಕ್ತಿ ಮಾಡ್ತಾ ಇದ್ದಾನೆ ಅಂತೇಳಿ ಇದನ್ನು ಜನ ರೈತರು ನಮ್ಮ ಪರವಾಗಿ ಒಲವು ತೋರಿಸ್ಬೇಕು. ಅಧಿಕಾರ ಬರ್ತೈತಿ, ಅಧಿಕಾರ ಹೋಗ್ತೈತಿ, ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರದಲ್ಲಿ ಇದ್ದಷ್ಟು ದಿನ ನೀವು ಸಹಕಾರ ಮಾಡಬೇಕು ಜನರಿಗೆ, ಅದು ನಾವು ಹೆಸರು ಉಳಿತೈತಿ. 2 ವರ್ಷ ಇರ್ಬೋದು, 3 ವರ್ಷ ಇರ್ಬೋದು ನಮ್ಗೆ ಅಧಿಕಾರ ಇದು. ಆದರೆ ನಮ್ಮ ಮುಂದಿನ ಜೀವನದಲ್ಲಿ ಇಂಥ ವ್ಯಕ್ತಿ ಈ ಇದಕ್ಕೆ ಸದಸ್ಯನಾಗಿದ್ದ ಇಲ್ಲ ರೈತರಿಗೆ ಹುಡುಕಿ ಹುಡುಕಿ ಏನಂತಲ್ಲ ಕೆಲಸ ಮಾಡಿ ಕೊಟ್ಟಿದ್ದ ಅಂತ ಈ ಹೆಸರು ಅಜರಾಮರವಾಗಿ ಉಳಿತೈತಿ. ಇದನ್ನು ನಾವು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು. ಅಧಿಕಾರ ಅಂತಂದ್ರೆ ಏನು ನಾವು ಬಿಳೆ ಬಟ್ಟೆ ಹಾಕ್ಕೊಂಡು ಇದು ಮಾಡೋದಂಥದ್ದಲ್ಲ. ಜನರಿಗೆ ಅನುಕೂಲ, ರೈತರಿಗೆ ಅನುಕೂಲ ಆಗುವಂಥ ಯಾವುದೇ ನಾವು ಭಾಗದಲ್ಲಿ ಯಾವುದೇ ಒಂದು ಏನು ವಿವಿಧ ಕ್ಷೇತ್ರದಲ್ಲಿ ನಾವು ಸದಸ್ಯರಾಗಿದ್ದೀವಿ, ಅಲ್ಲಿ ಅಲ್ಲಿ ನಾವು ಆ ಕೆಲಸಗಳನ್ನು ಮಾಡಿದ್ರೆ ಮಾತ್ರ ನಮ್ಮ ನಾಯಕರಿಗೂ ಹೆಸರು ಬರ್ತೈತಿ, ಪಕ್ಷಕ್ಕೆ ಹೆಸರು ಬರ್ತೈತಿ ಮತ್ತು ನಾವೆಲ್ಲ ಇದ್ದಂಥ ಹಿರಿಯ ಮುಖಂಡರಿಗೂ ಹೆಸರು ಬರ್ತೈತಿ. ಆ ದೃಷ್ಟಿಯಲ್ಲಿ ತಾವು ಕೆಲಸ ಮಾಡ್ಬೇಕಂತ ಹೇಳಿ ಇನ್ನೂ ಮುಂದೆ ಅನೇಕ ನಾಮನಿರ್ದೇಶನಗಳು ಬರ್ತಾ ಇದ್ದಾರೆ. ಇನ್ನೊಂದು ಈ ಒಂದು ಸಂದರ್ಭವನ್ನು ನಾನು ತೆಗೆದುಕೊಂಡು ನಾನು ನಮ್ಮ ನಾಯಕರು, ನಮ್ಮನ್ನೆಲ್ಲ ನೀವು ನಾಯಕರು, ನಮ್ಮ ಕಾರ್ಯಕರ್ತರು ಇಕ್ಬಾಲ್ ಅನ್ಸಾರಿ ಅಭಿಮಾನಿಗಳು ಮತ್ತು ಇಕ್ಬಾಲ್ ಅನ್ಸಾರಿಯ ಸೈನ್ಯ ಗಿರೀಶ್ ನಾಯಕ್ ಅವರಿಗೆ ಇಷ್ಟೇ ಮನವಿ ಮಾಡ್ಕೊತಾ ಇದ್ದೀನಿ. ನನ್ನ ಹಿರಿಯ ಅಣ್ಣನವರು, ನಮ್ಮ ಸಹೋದರರು, ನಮ್ಮ ಫ್ಯಾಮಿಲಿ ರಿಲೇಷನ್ ಇದೆ ನಮಗೆ, ಅವರಿಗೆ ನಮಗೆಲ್ಲ ಹಿರಿಯರು, ಏನು ನಮ್ಮ ಅಣ್ಣನೇ ಅವರು. ಆ ದೃಷ್ಟಿಯಿಂದ ನನಗೂ ಮಗನ ಸಮಾನದಂಥ ಗಿರೀಶ್ ನಾಯಕನಿಗೆ ನಾನು ಹಿತನುಡಿ ಹೇಳೋದೇನೆಂದರೆ, ಕಿವಿ ಮಾತು ಹೇಳೋದೇನೆಂದರೆ, ಯಾವುದೇ ಆಸೆ ಆಮಿಷಗೆ ಏನೈತಲ್ಲ ನೀವು ಬಲಿಯಾಗದೆ ರೈತರ ಉದ್ಧಾರಕ್ಕಾಗಿ ನೀವು ರೈತರಿದ್ರಿ, ರೈತರ ಸಮಸ್ಯೆ ಏನನ್ನೋದೇ ನಿಮ್ಗೆ ಗೊತ್ತಿದೆ, ಹೌದಾ? ಆ ಒಂದು ರೈತರ ಸಮಸ್ಯೆಗೆ ಏನೈತಲ್ಲ ಏನು ನೀವು ಅನುಕೂಲ ಮಾಡಿಕೊಳ್ಳೋದಂತ ಸಾಧ್ಯ ಆಗ್ತೈತೆ ಅಂತ ಎಲ್ಲ ಅನುಕೂಲತೆಗಳನ್ನು ತಾವು ಮಾಡಿ ಜನರಲ್ಲಿ ನಿಮ್ಮ ಹೆಸರನ್ನು ಇನ್ನೂ ಮುಂದಿನ ದಿನಗಳಲ್ಲಿ ಇವತ್ತು ಈ ಸದಸ್ಯರಾಗಲಿ, ಮುಂದೆ ಚುನಾವಣೆಗಳಲ್ಲಿ ಬಂದು ಇದಕ್ಕೊಂದು ಸದಸ್ಯತ್ವನೂ ಆಗಲಿ, ಮುಂದೆ APMC, TAPMC ಮತ್ತು ಇನ್ನೂ ಅನೇಕ ಇಲಾಖೆಗಳು ಅದರಲ್ಲಿ ಚುನಾವಣಾ ಬಂದರೆ ಚುನಾವಣಾ ಸಂದರ್ಭದಲ್ಲಿ ಭಾಗವಹಿಸಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ ಈ ಒಕ್ಕಲತನ ಹುಟ್ಟುವಳಿ ಮಾರಾಟ ಸಮಿತಿ ಏನಿದೆ TAPS, ಇದರಲ್ಲಿ ಸದಸ್ಯತ್ವವನ್ನು ನೋಂದಣಿ ಮಾಡಿಸ್ಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಏನೈತಲ್ಲ ನಾವು ಈಗೆಲ್ಲ ಅನೇಕ ವರ್ಷಗಳಿಂದ ಏನೈತಲ್ಲ ಇವು ಸಂಘ ಸಂಸ್ಥೆಗಳಲ್ಲಿ ನಾವು ಕಡಿಮೆನೇ ನಾವು ಇರೋದು. ಈಗ ನಮಗೆ ಒಂದು ಅವಕಾಶ ಒದಗಿ ಬಂದಿದೆ. ನಿಮ್ಮ ನೇತೃತ್ವದಲ್ಲಿ ಅನೇಕ ನಮ್ಮ ಯುವ ನಾಯಕರಿಗೆ, ಯುವ ಮಿತ್ರರಿಗೆ ನೀವು ಸದಸ್ಯತ್ವ ನೋಂದಣಿ ಮಾಡಿಸಿ, ನೀವು ಅದು ಫೀಸ್ ಇರ್ತೈತೆ, ಅದು ಏನು ಫೀಸ್ ಇರ್ತೈತೆ ಅದು ಕಟ್ಟಿ ಏನೈತಲ್ಲ ಸದಸ್ಯತ್ವ ಅಭಿಮಾನ ಆಗ್ತೈತೆ, ಅದು ಯಾವುದೋ ಒಂದು ಫೀಲ್ಡ್ ಬರ್ತೈತಿ. ಆ ಸಂದರ್ಭದಲ್ಲಿ ತಾವು ಮುಂದೆ ನಿಂತು ಎಲ್ಲರಿಗೂ ಏನೈತಲ್ಲ ಸದಸ್ಯತ್ವನ ಮಾಡಿ ಮುಂದೆ ನಾವು ನಾಮನಿರ್ದೇಶನ ಆಗೋದು ಬೇಡ, ಚುನಾವಣೆಯಲ್ಲಿ ಗೆದ್ದು ಏನೈತಲ್ಲ ನಾವು ನಿರ್ದೇಶಕರಾಗೋಣ ಇಲ್ಲಿ ಅಂತ ಹೇಳಿ ವಿನಂತಿ ಮಾಡ್ಕೊಂತ ತಮಗೆ ಇನ್ನೊಮ್ಮೆ ಶುಭಾಶಯಗಳನ್ನು ಕೊಡ್ತಾ, ಹಿರಿಯರಿಗೆ ಧನ್ಯವಾದಗಳನ್ನು ಹೇಳ್ತಾ, ನೀವು ಕಾರ್ಯಕರ್ತರಿಗೆ ಒಗ್ಗಟ್ಟಾಗಿರಿ, ಒಗ್ಗಟ್ಟಿನಿಂದ ಮುಂದೆ ಎಲ್ಲ ಕೆಲಸಗಳನ್ನು ಸಾಧ್ಯ ಆಗ್ತೈತೆ ಅಂತ ಹೇಳ್ತಾ.
ಸದಸ್ಯರಾಗಿದ್ದು ನಮ್ಮ ಪಕ್ಷದ ಕಟ್ಟುನಿಟ್ಟಾಗಿ ದುಡಿದಂಥ ವ್ಯಕ್ತಿಗಳನ್ನು ಕೆಲವೊಂದು ಇಲಾಖೆಗಳಿಂದ ಅಧಿಕಾರವನ್ನು ಎಲ್ಲರಿಗೂ ಕೊಡ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಇವತ್ತು TAPCMS ಸೊಸೈಟಿಗೆ ನಮ್ಮ ಆತ್ಮೀಯ ಸಹೋದರರಾದಂಥ ಬಿ ಕೃಷ್ಣಪ್ಪ ನಾಯಕರ ಸುಪುತ್ರನಾದ ಗಿರೀಶ್ ನಾಯಕರನ್ನು ಇವತ್ತು ನಾಮನಿರ್ದೇಶನ ಮಾಡಿರ್ತಾರೆ. ಅವರಿಗೆ ನಾವು ಪಕ್ಷದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಗಿರೀಶ್ ನಾಯಕ್ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ. ಅದೇ ರೀತಿಯಾಗಿ ನಮ್ಮ ಪಕ್ಷದಲ್ಲಿ ಯಾರಿಗೇ ಇರಲಿ, ನಮ್ಮ ಸೊಸೈಟಿಯಿಂದ ಯಾವ ಅನುಕೂಲತೆ ಇದಾವೋ ಅವನ್ನ ಎಲ್ಲರಿಗೂ ಸರಿಯಾಗಿ ಮುಟ್ಟಿಸೋಂಥ ವ್ಯವಸ್ಥೆ ಮಾಡಬೇಕು. ತಮ್ಮಲ್ಲಿ ಯಾವೇ ರೈತರು ಬಂದರೂ ತಮ್ಮಿಂದ ಏನು ಸವಲತ್ತು ಸಿಗ್ತಾವ ಅವನ್ನೆಲ್ಲ ಸರಿಯಾಗಿ ಅವರಿಗೆ ಕೊಡಿಸೋಂಥ ಕೆಲಸ ಮಾಡಬೇಕು ಅನ್ನೋಂಥ ಮಾತನ್ನು ನಮ್ಮ ಯುವ ನಾಯಕ ಗಿರೀಶ್ ಅವರಿಗೆ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ವಿವಿಧ ಇಲಾಖೆಯಲ್ಲಿ ಅಧಿಕಾರ ತಗೊಂಡಿರ್ತಕ್ಕಂಥ ಎಲ್ಲ ಆತ್ಮೀಯರಿಗೂ ಮತ್ತು ಇಂದಿನ ಈ ಸಭೆಯಲ್ಲಿ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಇಬ್ಬರು ಪೂಜ್ಯರಲ್ಲಿ ನಾನು ಶಿರಸಾಷ್ಟಾಂಗ ನಮಸ್ಕಾರವನ್ನು ಅರ್ಪಿಸಿ, ಇವತ್ತು ಈ ಕಾರ್ಯಕ್ರಮದಲ್ಲಿ ಮಾತಾಡೋದಕ್ಕೆ ಎರಡು ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಹಿರಿಯರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ನಮ್ಮ ರಾಜಕೀಯ ಗುರುಗಳಾದಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರು ಅವರ ಆದೇಶದ ಮೇರೆಗೆ ನಾವೆಲ್ಲ ಸಣ್ಣ ಪುಟ್ಟ ಕಾರ್ಯಕರ್ತರನ್ನು ಏನು ಗುರುತಿಸಿ ಈ ಮಟ್ಟಕ್ಕೆ ತರಲಿಕ್ಕೆ ಕಾರಣಭೂತರು ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರು. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರು, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ಎಸ್ ತಂಗಡಗಿ ಸಾಹೇಬರು ಹಾಗೂ ಕೊಪ್ಪಳ ಸಂಸದರಾದಂಥ ನಮ್ಮ ಅಣ್ಣನವರಾದಂಥ ರಾಜಶೇಖರ್ ಹಿಟ್ನಾಳ್ ಅವರು ಹಾಗೂ ಕೊಪ್ಪಳ ಈ ಮಟ್ಟಕ್ಕೆ ಬರಲಿಕ್ಕೆ ಅವರು ಸತೆ ಕಾರಣ. ಹಾಗೂ ನಾವು ಕರ್ನಾಟಕ ರಾಜ್ಯ ಸರ್ಕಾರ ನಮಗೇನು ನಾಮನಿರ್ದೇಶನ ಮಾಡಿ ಈ TAPSCMSಗೆ ಏನು ಮಾಡಿದೆ, ನಮ್ಮಲ್ಲಿ ನಮ್ಮ ಕಾರ್ಯಕರ್ತರು ಯಾರಾದರೂ ನಮ್ಮ ಹತ್ರ ಬಂದು ನಮಗೆ ತಮ್ಮ ಅಹವಾಲುಗಳನ್ನು ಕೊಟ್ಟರೆ ನಾವು ನಮ್ಮ ಕಾರ್ಯಕರ್ತರಿಗೆ ಹಗಲು ಮತ್ತು ರಾತ್ರಿ ದುಡಿಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ. ಈ ನಮ್ಮ ಕಾರ್ಯಕರ್ತರು ಇಕ್ಬಾಲ್ ಅನ್ಸಾರಿ ಸಾಹೇಬರ ಅಭಿಮಾನಿ ಕಾರ್ಯಕರ್ತರು ಯಾರಿದ್ದಾರೆ ನಮ್ಮ ಕಾರ್ಯಕರ್ತರಿಗೆ ಅವರು ನಾವು ಹಗಲು ರಾತ್ರಿ ದುಡಿಲಿಕ್ಕೆ ಸಿದ್ಧರಿದ್ದೇವೆ. ಈ ಮಟ್ಟಕ್ಕೆ ತರಲಿಕ್ಕೆ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರೇ ಕಾರಣ. ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಮಾಜಿ ಸಚಿವರು ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರು ಅವರು TAPMC ಕಮಿಟಿಯಲ್ಲಿ ಅವ್ರಿಗೆ ನಮ್ಮ ಗಿರೀಶ್ ನಾಯಕ್ ಅವ್ರಿಗೆ ನಾಮದರ್ಶನ ಮಾಡಿದ್ದಾರೆ. ಇವತ್ತು ಪಕ್ಷಕ್ಕೆ ದುಡಿದವ್ರಿಗೆ ಸಾಹೇಬರು ಬೆಂಗಳೂರಲ್ಲಿ ಕುಂತು ಜನರ ಕೆಲಸ ಮಾಡ್ತಾಯಿದ್ದಾರೆ. ಅದೇ ರೀತಿ ಯಾರ್ಯಾರು ನೇಮಕ ಆಗಿದ್ದಾರೆ ಅವರ ಕರ್ತವ್ಯ ಏನಂದರೆ ಬಡವ್ರ ಕೆಲಸ, ಆ ಸಮಿತಿಗೆ ಯಾರ್ಯಾರ್ದು ಕೆಲಸ ಇರುತ್ತೆ ಆ ಕೆಲಸವನ್ನು ಮಾಡಿ ಜನರ ಆಶೀರ್ವಾದ ತಗೊಂಡು, ಈ ಆಶೀರ್ವಾದ ನಮಗೆ ಅಷ್ಟೇ ಅಲ್ಲ, ಹಿರಿಯ ನಮ್ಮ ನಾಯಕರಿಗೆ ಮತ್ತು ಮುಂದೆ ಬರುವ ಚುನಾವಣೆಯಲ್ಲಿ ಜನರಿಗೂ ಗೊತ್ತಾಗ್ತದೆ ನಾವು ಯಾರಿಗೆ ಓಟ್ ಹಾಕಬೇಕು. ಕೆಲಸ ಮಾಡಿದವ್ರಿಗೆ ಓಟ್ ಹಾಕಬೇಕು. ಸುಮ್ಮನೆ ತೋರಿಸಿ ಬ್ಯಾನರ್ನಲ್ಲಿ ತಮ್ಮ ಮುಖ ತೋರಿಸಿ ಹೋದವ್ರಿಗೆ ಅಂಥವ್ರಿಗೆ ಓಟ್ ಹಾಕ್ಬಾರ್ದು ಅಂತೇಳಿ ಜನರಿಗೆ ಗೊತ್ತಾಗ್ತದೆ ಅಂತೇಳಿ ಎರಡು ಮಾತನ್ನು ಹೇಳ್ತಾ ಇದ್ದೀನಿ.